ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign. I will fight politically. ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ನೀವೆಲ್ಲರೂ ಕೂಡ ನಮ್ಮ ಜೊತೆ ನಿಲ್ಬೇಕು, ನೂರಕ್ಕೆ ನೂರು ನಿಂತ್ಕೋಬೇಕು.
ಅಲೆಗಳು ಕಾತರಿಸಿವೆ ಭೂಮಿ ಅಪ್ಪಳಿಸಲು.
I am not going to resign, I will fight politically. My dear ವೀಕ್ಷಕರೇ, ಕೊನೆಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಸಂದೇಶ ರವಾನೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ರಿಸೈನ್ ಮಾಡಲ್ಲ ಅನ್ನೋ ಕ್ಲಿಯರ್ ಮೆಸೇಜ್ ಕೊಟ್ಟಿದ್ದಾರೆ. ಜಸ್ಟ್ ಒಂದು ಸ್ಟೇಟ್ಮೆಂಟ್ ಅಲ್ಲ, ಓಪನ್ ಚಾಲೆಂಜ್. ಅಹಿಂದ ನಾಯಕ ಸಿದ್ದರಾಮಯ್ಯ ಅವರ ಓಪನ್ ಚಾಲೆಂಜ್.
ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign. I will fight politically.
ಸಿದ್ದರಾಮಯ್ಯನವರು ಕೇವಲ ಚಾಲೆಂಜ್ ಹಾಕಿಲ್ಲ, ನನ್ನನ್ನು ಟಚ್ ಮಾಡಿದ್ರೆ ರಾಜ್ಯದ ಜನ ಸುಮ್ಮನೆ ಕೂರಲ್ಲ, ರಾಜ್ಯದಲ್ಲಿ ದಂಗೆ ಉಂಟಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ನೀವು ನನ್ನ ಜೊತೆ ನಿಲ್ಲಬೇಕು ಅನ್ನೋ ಸಂದೇಶವನ್ನ ಜನರಿಗೆ ರವಾನಿಸಿದ್ದಾರೆ.
ಹೇಳಿದೆ, ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ನೀವೆಲ್ಲರೂ ಕೂಡ ನಮ್ಮ ಜೊತೆ ನಿಲ್ಬೇಕು, ನೂರಕ್ಕೆ ನೂರು ನಿಂತ್ಕೋಬೇಕು.
ಪ್ರಿಯ ವೀಕ್ಷಕರೇ, ಈ ಹಿಂದೆ ಯಾವತ್ತೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ರೀತಿ ಹೇಳಿಕೆ ಕೊಟ್ಟಿರೋದನ್ನ ನಾವು ನೋಡಿರ್ಲಿಲ್ಲ. ಹಿಂದೆಲ್ಲ ಸಿದ್ದರಾಮಯ್ಯನವರ ಒಂದೇ ಒಂದು ಕೂಗಿಗೆ ರಾಜ್ಯದ ಜನರೇ ಸಾಗರದಂತೆ ಬಂದು ನಿಂತಿದ್ದಾರೆ. ಅವರು ಅಹಿಂದ ಕಟ್ಟಿದಾಗ, ಬಳ್ಳಾರಿ ಪಾದಯಾತ್ರೆ ಹೊರಟಾಗ ಪ್ರತಿ ಬಾರಿಯೂ ಅವರ ಕೂಗಿಗೆ ಜನರೇ ಧ್ವನಿಯಾಗಿದ್ದಾರೆ. ಆದ್ರೆ ಇದೇ ಫಸ್ಟ್ ಟೈಮ್, ಮೊಟ್ಟ ಮೊದಲ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀವೆಲ್ಲ ನನ್ನ ಜೊತೆ ನಿಲ್ಲಬೇಕು ಅನ್ನೋ ಸಂದೇಶ ರವಾನೆ ಮಾಡಿದ್ದಾರೆ. ಅಲ್ಲಿಗೆ ಮೂಡ ಕೇಸಲ್ಲಿ something is going to happen ಅನ್ನೋದು ಕ್ಲಿಯರ್.
ಹೇಳಿದೆ, ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ನೀವೆಲ್ಲರೂ ಕೂಡ ನಮ್ಮ ಜೊತೆ ನಿಲ್ಬೇಕು, ನೂರಕ್ಕೆ ನೂರು ನಿಂತ್ಕೋಬೇಕು.
ಅಷ್ಟಕ್ಕೂ ಸಿಎಂ ಸಿದ್ದರಾಮಯ್ಯ ಅವರ ತಲೆಯಲ್ಲಿ ಏನು ಓಡ್ತಾ ಇದೆ? ಮೂಡ ಸೈಟ್ ವಿವಾದ ಅವರ ಸ್ಥಾನಕ್ಕೆ ಕುತ್ತು ತರುತ್ತಾ? ಇಡಿ ಅಧಿಕಾರಿಗಳು ಸಿಎಂಗೆ ನೋಟಿಸ್ ಕೊಡ್ತಾರಾ? ಕೇವಲ ನೋಟಿಸ್ ಕೊಡ್ತಾರೋ ಅಥವಾ ವಿಚಾರಣೆಗೆ ಕರೆಸ್ಕೊಳ್ತಾರೋ? ಬರೀ ವಿಚಾರಣೆಯೋ ಅರೆಸ್ಟೇ ಮಾಡ್ತಾರೋ? ರಾಜ್ಯದ ಜನರಿಗೆ ಟೆನ್ಷನ್ ಶುರುವಾಗಿದೆ. ನಿಮಗೆಲ್ಲ ಅಂದಿನ ದೆಹಲಿ ಸಿಎಂ arvind kejriwal ಅವರ ಎಪಿಸೋಡ್ ನೆನಪಿರಬಹುದು. ಲಿಕ್ಕರ್ ಹಗರಣದಲ್ಲಿ ನೋಟಿಸ್ ಮೇಲೆ ನೋಟಿಸ್ ಕೊಡಲಾಯಿತು. ಕೇಜ್ರಿವಾಲ್ ಒಂದೇ ಒಂದು ನೋಟಿಸ್ಗೂ ಕೇರ್ ಮಾಡಲಿಲ್ಲ. ಕೊನೆಗೆ ಸಣ್ಣ ಸುಳಿವನ್ನು ಕೊಡದೆ ಅವರನ್ನ ಬಂಧಿಸ್ತಾರೆ. ಐದು ತಿಂಗಳು, ಬರೋಬ್ಬರಿ ಐದು ತಿಂಗಳು ಅವರನ್ನ ಜೈಲಲ್ಲಿ ಇಡಲಾಯಿತು.
The arrest of Kejriwal is only through threat There is no evidence to arrest Mister Kejriwal. I don't know why they are. See, it is undemocratic and it is it, it shows that this government is a dictatorial government.
ಅವತ್ತು ಇದೇ siddaramaiah ಕೇಜ್ರಿವಾಲ್ ಅವರ ಬಂಧನವನ್ನ ಖಂಡಿಸಿದ್ರು. ಇದೊಂದು ಕಾನೂನು ಬಾಹಿರ ಕೃತ್ಯ ಅಂತ ಟೀಕಿಸಿದ್ರು. ಸ್ಟಿಲ್ ಕೇಜ್ರಿವಾಲ್ ಐದು ತಿಂಗಳ ಸೆರೆವಾಸ ಅನುಭವಿಸಬೇಕಾಯಿತು. ಅಲ್ಲಿಗೆ I T, E D, C B I ತನಿಖೆ ಶುರುವಾದ್ರೆ ಏನ್ ಬೇಕಾದ್ರೂ ಆಗಬಹುದು ಅನ್ನೋದು ಕನ್ಫರ್ಮ್. ಇದೇ ಕಾರಣಕ್ಕೆ ಸಿದ್ದರಾಮಯ್ಯನವ್ರಿಗೂ ಟೆನ್ಷನ್ ಶುರುವಾದಂತಿದೆ. ಯಾಕಂದ್ರೆ ಕೆಲವೇ ದಿನಗಳಲ್ಲಿ ಸಿದ್ದರಾಮಯ್ಯಗೆ ಇಡಿ ಅಧಿಕಾರಿಗಳು ನೋಟಿಸ್ ಕೊಡೋ ಸಾಧ್ಯತೆಗಳಿವೆ. siddaramaiah ಒಬ್ಬರೇ ಅಲ್ಲ, ಅವರ ಧರ್ಮಪತ್ನಿ ಪಾರ್ವತಿ ಅವ್ರಿಗೂ ಕೂಡ ಇಡಿ ಅಧಿಕಾರಿಗಳು ನೋಟಿಸ್ ಕೊಡೋ ಸಾಧ್ಯತೆ ಇದೆ. ಮುಂದೆ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹೀಗಾಗಿಯೇ ಮುಖ್ಯಮಂತ್ರಿ siddaramaiah ಜನ ಬೆಂಬಲ ಕೋರಿದ್ದಾರೆ.
ಹೇಳಿದೆ, ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ನೀವೆಲ್ಲರೂ ಕೂಡ ನಮ್ಮ ಜೊತೆ ನಿಲ್ಬೇಕು, ನೂರಕ್ಕೆ ನೂರು ನಿಂತ್ಕೋಬೇಕು.
ಅಂದ ಹಾಗೆ ಮುಖ್ಯಮಂತ್ರಿ siddaramaiah ಅವರನ್ನ ಮೂಡಾ ಪ್ರಕರಣದಲ್ಲಿ arrest ಮಾಡಲಾಗುತ್ತಾ ಅನ್ನೋ ಪ್ರಶ್ನೆ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಆದ್ರೆ ನಿಮಗೆ ನೆನಪಿರಲಿ, siddaramaiah ಇವತ್ತಿನ ಕಾಲದ ರಿಯಲ್ ಎಸ್ಟೇಟ್ ರಾಜಕಾರಣಿಯಲ್ಲ. ಇಂದಿಗೂ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ಅವರು ರಾಜಕಾರಣ ಶುರು ಮಾಡಿದ್ದು ಎಂಬತ್ತರ ದಶಕದಲ್ಲಿ. ಎರಡು ಬಾರಿ ಸಿಎಂ ಆಗಿದ್ದಾರೆ, ಎರಡು ಬಾರಿ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ನಲವತ್ತು ವರ್ಷಗಳ ಅವರ ಸುದೀರ್ಘ ರಾಜಕಾರಣದಲ್ಲಿ ಅವರ ಮೇಲೆ ಯಾವುದೇ ಕಪ್ಪು ಚುಕ್ಕೆ ಇರಲಿಲ್ಲ. ಇಂದಿಗೂ ಅವರನ್ನ ಕ್ಲೀನ್ ಇಮೇಜ್ ಇರೋ ಮಾಸ್ ಲೀಡರ್ ಅಂತಾನೆ ಜನ ಗುರುತಿಸ್ತಾರೆ.
ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ, ನಿನ್ನೆ ಮೊನ್ನೆ ಮಂತ್ರಿಯಾಗಿಲ್ಲ. ನಾನು ಮಂತ್ರಿಯಾಗಿ ನಲವತ್ತು ವರ್ಷಗಳಾಗೋಯ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ನಾನು ಮೊದಲನೇ ಬಾರಿಗೆ ಮಂತ್ರಿಯಾದೆ. ಎರಡು ಸಾರಿ ಲೀಡರ್ ಆಫ್ the opposition ಆಗಿದ್ದೀನಿ, ಎರಡು ಸಾರಿ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ. ಯಾವುದೇ ಕಳಂಕ ಇಲ್ಲ ನನ್ನ ಮೇಲೆ. ಇವತ್ತು ಸುಳ್ಳು ಕೇಸನ್ನು ಹಾಕಿ siddaramaiah siddaramaiah ಹೆಂಡತಿ ಹದ್ನಾಲ್ಕು ಸೈಟ್ ತಗೊಂಡಿದ್ದಾರೆ. ಹದ್ನಾಲ್ಕು ಸೈಟ್ siddaramaiah ಹದ್ನಾಲ್ಕು ಸೈಟ್ಗೆ ರಾಜಕಾರಣ ಮಾಡ್ಬೇಕಾಗಿತ್ತ? ಏನು ಜನ ಮೂರ್ಖರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ನಾನು ಅದಕ್ಕೆ ಹೇಳಿದೆ, ಎಲ್ಲಿವರೆಗೆ ಈ ರಾಜ್ಯದ ಜನರ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನಾನು ಜಗ್ಗಲೂ ಇಲ್ಲ, ನಾನು ಬಗ್ಗಲೂ ಇಲ್ಲ ಅಂತ ಹೇಳಿದೆ.
ಅಕ್ಷರಶಃ ಸತ್ಯ. ಎರಡು ಬಾರಿ ಸಿಎಂ ಆದವ್ರಿಗೆ ಹದ್ನಾಲ್ಕು ಸೈಟು ದೊಡ್ಡ ಮಾತೇ ಅಲ್ಲ. ತನಿಖೆಯಿಂದ ಬರೋ ಸತ್ಯ ಏನೇ ಇರಬಹುದು, ಆದ್ರೆ ಇವತ್ತಿಗೂ ಕರ್ನಾಟಕದ ಮಟ್ಟಿಗೆ siddaramaiah ಓರ್ವ ಕ್ಲೀನ್ ಇಮೇಜ್ ಇರೋ ನಾಯಕ ಅನ್ನೋದನ್ನ ಜನ ಒಪ್ಕೋತಾರೆ. ಜನರ ಆ ಬೆಂಬಲದಿಂದಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾನು ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ ಅಂತಿರೋದು.
ಯಾವತ್ತೇ
ಎಲ್ಲಿವರೆಗೆ ರಾಜ್ಯದ ಜನರ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನಾನು ಜಗ್ಗಲೂ ಇಲ್ಲ, ನಾನು ಬಗ್ಗಲೂ ಇಲ್ಲ ಅಂತ.
ಜನ ಬೆಂಬಲ ಎಷ್ಟೇ ಇದ್ರೂ ದೆಹಲಿಯ ಮುಖ್ಯಮಂತ್ರಿ arvind kejriwal, ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರನ್ನ ಜೈಲಿಗೆ ಹಾಕಲಾಗಿತ್ತು. ಅಂಥದ್ದೇ ಒಂದು ಫಾರ್ಮುಲಾ ಕರ್ನಾಟಕದಲ್ಲೂ ಅಪ್ಲೈ ಆಗುತ್ತೆ ಅನ್ನೋ ಆತಂಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರದ್ದು.
ಅನೇಕ ಜನಕ್ಕೆ ಹಿಂಗೆ ಮಾಡಿದ್ರು, ಸೊರೇನ್ ಹಂಗೆ ಮಾಡಿದ್ರು, ಡೆಲ್ಲಿ ಮುಖ್ಯಮಂತ್ರಿ ಅಗರ್ವಾಲ್ ಮಾಡಿದ್ರು, ಈಗ ನನ್ನ ಮೇಲೆ ಶುರು ಮಾಡಿದ್ರು.
ನೋ ಡೌಟ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಹಿಂದ ವರ್ಗದ ಮಾಸ್ಟರ್ ಪೀಸ್, ರಾಜ್ಯ ರಾಜಕಾರಣದ ಮಾಸ್ ಲೀಡರ್, ಹಿಂದುಳಿದ ವರ್ಗದಿಂದ ಬಂದು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ. ದೇವರಾಜ್ ಅರಸು ಅವರಂತೆಯೇ ಸಾಮಾಜಿಕ ನ್ಯಾಯದ ಬಗ್ಗೆ ಕಾಳಜಿ ಹೊಂದಿದ್ದಾರೆ. ಬಡವರ ಬಗ್ಗೆ, ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ ಅವರಿಗೆ ಇರುವ ಕಾಳಜಿ ಪ್ರಶ್ನಾತೀತ. ಐದು ಗ್ಯಾರಂಟಿಗಳ ಆಲೋಚನೆಯೇ ಇದಕ್ಕೆ ಸಾಕ್ಷಿ. ಇಂದಿಗೂ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟೀಕಿಸೋದ್ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಮೊದಲಿಗರು. ಹೀಗಾಗಿಯೇ ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ವಾದ ಸಿದ್ದರಾಮಯ್ಯನವರದ್ದು. ಆದ್ರೆ ಹದಿನಾಲ್ಕು ಸೈಟುಗಳ ಇಂದಿನ ಸತ್ಯ ತನಿಖೆಯಿಂದ ಅಷ್ಟೇ ಬಯಲಾಗಬೇಕು.
ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ, ನಿನ್ನೆ ಮೊನ್ನೆ ಮಂತ್ರಿಯಾಗಿಲ್ಲ. ನಾನು ಮಂತ್ರಿಯಾಗಿ ನಲವತ್ತು ವರ್ಷಗಳಾಗೋಯ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ನಾನು ಮೊದಲನೇ ಬಾರಿಗೆ ಮಂತ್ರಿಯಾದೆ. ಎರಡು ಸಾರಿ ಲೀಡರ್ ಆಫ್ the opposition ಆಗಿದ್ದೀನಿ, ಎರಡು ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ. ಯಾವುದೇ ಕಳಂಕ ಇಲ್ಲ ನನ್ನ ಮೇಲೆ. ಇವತ್ತು ಸುಳ್ಳು ಕೇಸನ್ನು ಹಾಕಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಹೆಂಡತಿ ಹದಿನಾಲ್ಕು ಸೈಟ್ ತಗೊಂಡಿದ್ದಾರೆ. ಹದಿನಾಲ್ಕು ಸೈಟ್ ಸಿದ್ದರಾಮಯ್ಯ ಹದಿನಾಲ್ಕು ಸೈಟ್ಗೆ ರಾಜಕಾರಣ ಮಾಡ್ಬೇಕಾಗಿತ್ತ?
ನಿಮಗೆಲ್ಲ ನೆನಪಿರಬಹುದು, ನಿನ್ನೆ ಮೊನ್ನೆ ನಡೆದ ಚನ್ನಪಟ್ಟಣದ ಉಪಚುನಾವಣೆಯಲ್ಲೂ ಕೂಡ ಮೂಡ ಪ್ರಕರಣ ಸದ್ದು ಮಾಡಿತ್ತು. ಮಾಜಿ ಪ್ರಧಾನಿ ದೇವೇಗೌಡರು ಈ ಸರ್ಕಾರವನ್ನ ಕಿತ್ತೊಗಿತೀನಿ ಅಂತ ಅಬ್ಬರಿಸಿದ್ರು.
ರಕ್ತವನ್ನು ಹೀರ್ತಾ ಇದ್ದಾರೋ ಅದನ್ನ ಅಂತ್ಯ ಮಾಡಬೇಕು ಅನ್ನುವ ಛಲ ಹಠ ಬರ್ತೇನೆ. ಮತ್ತೆ ಈ ರಾಜ್ಯದ ಲೂಟಿಯನ್ನು ಮಾಡತಕ್ಕಂಥ ಈ ಸರ್ಕಾರವನ್ನ ಕಿತ್ತೊಗೆಯಲಿಕ್ಕೆ.
ಗೌಡರ ಗರ್ಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಅದೇ ಚನ್ನಪಟ್ಟಣದಲ್ಲಿ ಉತ್ತರ ಕೊಟ್ಟಿದ್ರು. ದೇವೇಗೌಡರ ಕೈಯಲ್ಲೂ ಆಗಲ್ಲ, ಅವರ ಮಗನ ಕೈಯಲ್ಲೂ ಆಗಲ್ಲ ಅಂತ ಹುಂಕರಿಸಿದ್ರು.
ಸಿದ್ದರಾಮಯ್ಯ ಸರ್ಕಾರ ತೆಗಿಲಿಕ್ಕೆ ದೇವೇಗೌಡರಿಂದಲೂ ಸಾಧ್ಯ ಇಲ್ಲ, ಕುಮಾರಸ್ವಾಮಿಯಿಂದಲೂ ಸಾಧ್ಯ ಇಲ್ಲ.
ಅಲೆಗಳು ಕಾತರಿಸಿವೆ ಭೂಮಿ ಅಪ್ಪಳಿಸಲು.
ಅದೇನೇ ಇರಲಿ, ದೆಹಲಿ ಸಿಎಂ arvind kejriwal ಅಂತೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಇಡಿ ಅಧಿಕಾರಿಗಳು ಬಂಧಿಸುವ ಸಾಧ್ಯತೆ ಇದೆ ಅನ್ನೋ ಚರ್ಚೆ ಶುರುವಾಗಿದೆ. ಅದೇ ಕಾರಣಕ್ಕೆ ಸಿಎಂ ಸಂದೇಶ ರವಾನೆ ಮಾಡಿದ್ರ. ಕರ್ನಾಟಕದಲ್ಲಿ ಜನ ಸುಮ್ಮನೆ ಕೂರಲ್ಲ ಅನ್ನೋ ಹೇಳಿಕೆ ಕೊಟ್ರ. ನಾನು ರಾಜೀನಾಮೆ ಕೊಡಲ್ಲ ಅನ್ನೋ ಮೆಸೇಜ್ ರವಾನಿಸಿದ್ರ.
ನಾನು ತಪ್ಪು ಮಾಡೇ ಇಲ್ಲ, ಅದರಿಂದ ರಾಜೀನಾಮೆ ಕೊಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಲ್ಲ, ರಾಜೀನಾಮೆ ಕೊಡಲ್ಲ. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತೇಳಿ ಕೇಳ್ಕೊಂಡು ನಮ್ಮ ಸರ್ಕಾರ ಮತ್ತೆ ನಾನು ಬಡವರ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ಯಾವಾಗಲೂ ಕೂಡ ಇರುತ್ತೇವೆ. ಅದಕ್ಕೆ ಹೊಟ್ಟೆ ಉರಿ ಕೆಲವರಿಗೆ, siddaramaiah ಬಡವರ ಪರವಾಗಿ ಮಾಡ್ತಾ ಇದ್ದಾನೆ, ಸಾಮಾಜಿಕ ನ್ಯಾಯದ ಪರ ಮಾಡ್ತಾ ಇದ್ದಾನೆ ಅಂತ ಹೊಟ್ಟೆ ಉರಿ. ಅವ್ರ ಹೊಟ್ಟೆ ಉರಿ ಪಟ್ಕೊಳ್ಳಿ, ನಾವು ನಮ್ಮ ಕೆಲಸ ಮಾಡ್ತಲೇ ಇರ್ತೀವಿ.
ಟೋಟಲ್ ಆಗಿ ಹೇಳಬೇಕು ಅಂದ್ರೆ siddaramaiah ಸಾಫ್ಟ್ ಹಾರ್ಟೆಡ್ ರಾಜಕಾರಣಿ. ಆದ್ರೆ ಅವರು ತಿರುಗಿ ಬಿದ್ದಾಗೆಲ್ಲ ಗುಮ್ಮಿದ್ದೇ ಹೆಚ್ಚು. ಇಷ್ಟು ದಿನ ರಾಜೀನಾಮೆ ಬಗ್ಗೆ ಮಾತನಾಡದೇ ಇದ್ದಂತಹ siddaramaiah ಈಗ ತಿರುಗಿ ಬೀಳೋ ಡೈಲಾಗ್ ಹೊಡೆದಿದ್ದಾರೆ. ಯುದ್ಧಕ್ಕೆ ಸಿದ್ಧರಾಗಿರಿ ಅಂತ ಅಹಿಂದ ವರ್ಗಕ್ಕೆ ಸಂದೇಶ ರವಾನಿಸಿದ್ದಾರೆ. ಅಲ್ಲಿಗೆ ರಾಜ್ಯದ ಜನ siddaramaiah ವರ್ಷನ್ ಟೂ ಹೇಗಿರುತ್ತೆ ಅನ್ನೋದನ್ನ ಕೆಲವೇ ದಿನಗಳಲ್ಲಿ ನೋಡಬಹುದು. ಯಾಕಂದ್ರೆ ಇದು ಪಾಲಿಟಿಕ್ಸ್, Power Politics.
ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign, I will fight politically. ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ನೀವೆಲ್ಲರೂ ಕೂಡ ನಮ್ಮ ಜೊತೆ ನಿಲ್ಬೇಕು, ನೂರಕ್ಕೆ ನೂರು ನಿಂತ್ಕೋಬೇಕು.
ಅಲೆಗಳು ಕಾತರಿಸಿವೆ ಭೂಮಿ ಅಪ್ಪಳಿಸಲು.